ನೋಡಿ ಫ್ರೆಂಡ್ಸ್, ಕಾಫಿ ಮತ್ತು ಅಂಕಲ್.
ಕಾಪಿರೈಟ್ आ जाएगा।
ಹಾಂ, ಯಾಕೆ ಬರ್ತದೆ?
सुंदर, अति सुंदर। जाओ अब घर। ಈಗ ನಾನು ಮಿಕ್ಕು ಇಬ್ರು ಚಾ ಕುಡ್ಲಿಕತ್ತೀವಿ ನೋಡ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlog. ತೋ ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂದ್ರೆ, ನಾವೀಗ ನಾನು ಮಿಕ್ಕಣ ಇಬ್ರು ಕಲ್ ಚಾ ಪರೋಟ ತಿಲ್ಲತ್ತೀವಿ. ಆ್ಯಂಡ್ ರಾಜಗಿರಿ ಪಲ್ಯ ಐತ್ರಿ, ರಾಜಗಿರಿ ಪಲ್ಯ ಮಾಡಿ ಅದೇ ಗರಂ ಮಾಡಿದ. ಮತ್ತಂದ್ರೆ ಎಲ್ಲರಿಗೆ ಪರೋಟ ಮಾಡಿ ಅದೇ ಕೊಟ್ಟು ಕಳಿಸಿ ನೋಡ್ರಿ. ಚಿಕ್ಕು ಮಿಕ್ಕು ಅಂತಂದ್ರೆ ಅವ್ರ ಪಪ್ಪ ಮೂರು ಜನಕ್ಕೆ ಅದೇ ಟಿಫಿನ್ ಆಗ್ಯದ. ಸಂತೋಷ್ನು ಹೋದ್ರು, ಚಿಕ್ಕುನು ಹೋದ್ರು, ಇವ ಹೋದಾನ, ಇವನು ಹೋದಾನ. ಬೆಡ್ಶೀಟ್ ಅದು ಎಲ್ಲ ಝಾಡಿಸ್ಕೊಂಡದ್ರಿ. ಹಾಸಿಗೆ ಅದು ಎಲ್ಲ ಮಡ್ಚಿ ಮಾಡಿ ಇಟ್ಬಿಟ್ಟದ. ಏನೇ ನೋಡ್ರಿ, ಬರೀ ಕಸದು ಗುಡಿಸ್ಬೇಕು, ಬಟ್ಟೆ ಒಂದಿಷ್ಟು ಬಟ್ಟೆ ಅದು ನೆನೆ ಇಡಬೇಕು, ಸ್ನಾನ ಮಾಡಬೇಕು, ಒಂದಿಷ್ಟು ಭಾಂಡವ ತೊಳಿಬೇಕ್ರಿ ಫ್ರೆಂಡ್ಸ. ಬಟ್ ಮಳೆ ಬಿಡಲ್ಲ ಆಗಿದಿಲ್ಲ ಮಾಮ. ಮಳೆ ಹ್ಯಾಂಗೆ ಹೊಟ್ಟೆ ಹ್ಯಾಂಗೆ ಗಾಳಿ ಹೊಟ್ಟದ್ ಕೂತಾನೋ. ಇಷ್ಟು ಮಳೆ ಉಂಟ್ರಿ, ಪೂರಾ ರಾತ್ರಿ ಬಗನ ಮಳೆ ಹೊಡೆದದ್ರಿ.
ನಾಳೆಗೆ ಏನದ?
ಏನು?
ಗಣೇಶ ಚತುರ್ಥಿ.
ಓಕೆ. ನಮ್ಮ ಇಕ್ಕುನು ಹೋದೆ ನೋಡ್ರಿ. ಹೋದಾಗ ಹಿಡಿದು ಒಂದು ಸೊಂಚ್ ಹಿಂಡ್ಲತ್ತಿ ನೋಡ್ರಿ ನಾ ಅಂತೂ. ಇದು ಸ್ಟಾಲ್ ಅಂತೂ ಇರಲೇಬೇಕ್ರಿ ನಮ್ಮ ಜೊತೆ, ಇಲ್ಲಾಂದ್ರೆ ಬಿಲ್ಕುಲ್ ನಡೆಯಲ್ಲ. ಈಗ ಒಂದು ಸ್ವಲ್ಪ ಆರಾಮ್ ತಪ್ತದ್ರಿ, ಆಮ್ಯಾಗ ಒಂದು ರಿಲ್ಯಾಕ್ಸ್ ಮಾಡ್ತೀನಿ, ಆಮ್ಯಾಗ ಆರಾಮ ಆತ ಚಂತಾನ. ಒಂದು ನಾಲ್ಕೈದು ದಿನದಿಂದ ಮತ್ತೆ ವಾಪಸ್ಸೇ ಶುರು ಆಗ್ಬಿಡ್ತದೆ. ಯಪ್ಪ. ನೋಡ್ರಿ ಫ್ರೆಂಡ್ಸ, ಇದು ಏನದ ಅಂದ್ರೆ ನೋಡ್ರಿ, ನಮ್ಮೂರು ವೀರಭದ್ರೇಶ್ವರ ಗುಡಿ ಅದಲ್ರಿ ಫ್ರೆಂಡ್ಸ್. ಅಥವಾ ಅದು ಪಾಲ್ಕಿ ಅದ ನೋಡ್ರಿ. ನಮ್ಮೂರು ಯಾವ್ದಂದ್ರೆ ನೋಡ್ರಿ, ಚೌಡಾಪುರ್ ಚಿಣಮಗಿರಿ ನಮ್ಮೂರು. ಸೊ ನಮ್ಮ ಊರಾಗ ನೋಡ್ರಿ ಫ್ರೆಂಡ್ಸ್, ವೀರಭದ್ರೇಶ್ವರ ಕಾಳಮ್ಮಿ ಗುಡಿ ಅದ ರೀ ಫ್ರೆಂಡ್ಸ್. ಅಥವಾ ಅದು ವೀರಭದ್ರೇಶ್ವರ ಗುಡಿದೇನ್ರಿ ಪಾಲ್ಕಿ ಇದು ಮಾಡತ್ತೆ. ಯಾಕಂದ್ರೆ ಈಗ ಶ್ರಾವಣ ಮುಗೀತಲ್ರಿ, ಹಂಗಂತ ಕೇಸಿಂದ ನೋಡ್ರಿ ಪಾಲ್ಕಿ ತೊಗೊಂಡು ಹೊಂಟಾರ. ಇದು ಬೆಳ್ಳಿ ಪಾಲ್ಕಿ ಮಾಡ್ಸ್ಯಾರ್ರಿ ಫ್ರೆಂಡ್ಸ್. ತೋ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ, ಹೌದಲ್ರಿ ಫ್ರೆಂಡ್ಸ್? ನಮ್ಮ ಊರಾಗ ಹಿಂಗೆ ಏನ್ರ ಫಂಕ್ಷನ್ಗಳು ಇರ್ತದೆ, ಏನರ ಇರ್ತದೆ ಅಂದ್ರೆ ನಮ್ಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ಯಾಕಂದ್ರೆ ಹೋಗೋದ್ರಿ ಆಗಂಗಿಲ್ಲ. ನಮ್ಮ ಮಾಮಾರೆಲ್ಲ ವಿಡಿಯೋಸ್ ಎಲ್ಲ ಮಾಡ್ಕೆಸಿಂದ ಕೊಟ್ಟು ಕಳಿಸ್ತಾರೆ ನೋಡಿ ಫ್ರೆಂಡ್ಸ್. ಸೊ ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಗಳು ಹ್ಯಾಂಗೆ ಅನ್ನಿಸ್ತದ, ಏನು ಏನು ಸುದ್ದಿ ಅಂತ ಪಕ್ಕ ಕಮೆಂಟ್ನಾಗ ಹೇಳ್ರಿ. ಕೆಲವೊಂದು ಜನ ಅಲ್ಲತ್ತೀರಿ, ಏನು ಕಂಟೆಂಟ್ ಇಲ್ಲ ನಿನ್ನ ವಿಡಿಯೋಸ್ದಾಗ, ಭಾಳ ಬೋರಿಂಗ್ ಅದ, ಹಂಗೆ ಹಿಂಗೆ. ನಾನು ಚಾಯ್ಸ್ ಮಾಡಿದ್ದೇನೆಂದ್ರೆ ಡೈಲಿ ಬ್ಲಾಗ್. ನಾನು ಬೆಳಗ್ಗೆ ಹಿಡಿದು ಸಂಜೆ ತನಕ ನಾನು ಏನು ಮಾಡ್ತೀನಿ, ಸೊ ನಾ ಅದು ಹಾಕೋಕೆ ಇಷ್ಟಪಡ್ತೀನಿ. ಇಷ್ಟ ಇದ್ರೆ ಪ್ಲೀಸ್ ನೋಡಿರಿ, ಇಲ್ಲಾಂದ್ರೆ ನಾನು ಜಾಸ್ತಿ ಯಾರಿಗೇನು ಫೋರ್ಸ್ ಮಾಡೋಕೆ ಹೋಗಂಗಿಲ್ಲ, ನೀವು ನೋಡ್ರಿ ಅಂತ ಕೇಸಿನ. ಸೊ ನಮ್ಮ ಊರಾಗ ನೋಡ್ರಿ ಎಷ್ಟು ಚಂದ, ಎಷ್ಟು ಸಣ್ಣ ಸಣ್ಣ ಮಕ್ಕಳು ನೋಡ್ರಿ ಡೊಳ್ಳೆಲ್ಲ ಬಾರಿಸ್ಲಕತ್ತಾರ. ಸಿಕ್ಕಾಪಟ್ಟೆ ಖುಷಿ ಆಗ್ಲಕತ್ತದ. ಗುಡಿ ನೋಡ್ರಿ ಎಷ್ಟು ಚಂದ ಅಲಂಕಾರ ಮಾಡ್ಯಾರ ನೋಡ್ರಿ. ಇದು ನಮ್ಮೂರು ವೀರಭದ್ರೇಶ್ವರ ಗುಡಿ ನೋಡ್ರಿ ಫ್ರೆಂಡ್ಸ. ಇದ್ರಾಗ ವರ್ಷನಾಗ ಎರಡು ಸಲ ಜಾತ್ರೆ ಆಗ್ತದೆ ನೋಡ್ರಿ ಫ್ರೆಂಡ್ಸ್. ಒಂದ್ಸಲ ಲಕ್ಷ ದೀಪೋತ್ಸವ ಆಗ್ತದ, ಒಂದ್ಸಲ ಅಗ್ಗಿ ಜಾತ್ರೆ ಆಗ್ತದೆ ನೋಡ್ರಿ ನಮ್ಮ ಊರಾಗ. ಭಾರಿ ಅಂದ್ರೆ ಭಾರಿ ಚಂದ ಆಗ್ತದೆ ರೀ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಖುಷಿ ಆಗ್ತದೆ ನೋಡ್ರಿ ಇವೆಲ್ಲ ನೋಡಕ್ಕೆ.
ನೋಡ್ರಿ ಫ್ರೆಂಡ್ಸ್, ಇದೆಲ್ಲ ನೋಡ್ರಿ ಫಸ್ಟ್ ಟೈಮ್ ಅಲಂಕಾರ ಮಾಡ್ಯಾರ ನೋಡ್ರಿ ಗುಡ್ಯಾಗ. ಈ ರೀತಿ ಡೆಕೋರೇಷನ್ ಎಲ್ಲ ಫಸ್ಟ್ ಟೈಮ್ ಮಾಡ್ಯಾರ್ರಿ. ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ಲತ್ತದ. ಯಾಕಂದ್ರೆ ನೋಡ್ರಿ, ಶಿವ ಪಾರ್ವತಿದು ಮೂರ್ತಿದು ಎಲ್ಲ ಇಟ್ಟಾರ್ರಿ ಫ್ರೆಂಡ್ಸ್. ಅದಕ್ಕೆಲ್ಲ ಪೂಜೆ ಮಾಡ್ಯಾರ. ಇಲ್ಲಿ ನೋಡ್ರಿ, ಕೆಳಗೆಲ್ಲ ದೇವ್ರ ಫೋಟೋಸ್ಗಳು ಎಲ್ಲ ಇಟ್ಟಾರ. ಈ ರೀತಿ ಎಲ್ಲ ಹಣ್ಣ ಹಂಪಲ ಇಟ್ಟಿಗೆಸಿಂದ, ಎಲ್ಲ ಸಾಹಿತ್ಯಗಳು ಇಟ್ಟಿಗೆಸಿಂದ ನೋಡ್ರಿ, ಎಷ್ಟು ಚಂದ ಕಾಣಿಸ್ತದ ನೋಡ್ರಿ. ಗಣಪತಿಗೂ ಕುಂದರ್ಸ್ಯಾರಿ. ಅಂದ್ರೆ ಎಲ್ಲರದು ಪೂಜಾ ಮಾಡ್ಯಾರ ನೋಡ್ರಿ. ತೋ ಎಲ್ಲರಿಗೆ ನಿಮಗೆ ಹ್ಯಾಂಗ ಅನಿಸ್ಲತ್ತದ ಅಂತ ನನಗೆ ಪಕ್ಕ ಹೇಳ್ಬೇಕು ನೋಡ್ರಿ. ಇಲ್ಲಿ ನೋಡಿ, ವೀರಭದ್ರೇಶ್ವರ ಗುಡಿ ಅದ ನೋಡ್ರಿ ಫ್ರೆಂಡ್ಸ್. ಎಲ್ಲರೂ ದರ್ಶನ ಮಾಡ್ರಿ. ಯಾರ್ಯಾರ ಜೀವನದಾಗ ಏನೆಲ್ಲ ಕಷ್ಟ ಅದ, ಏನೆಲ್ಲ ದುಃಖ, ಏನೆಲ್ಲ ಟೆನ್ಷನ್ ಅದ, ನಿಮ್ಗೆಲ್ಲರದು ವೀರಭದ್ರೇಶ್ವರ ಬೆಂಕಿ ಅಂತ ವೀರಭದ್ರೇಶ್ವರ ನೋಡ್ರಿ. ಎಲ್ಲರಿಗೂ ಒಳ್ಳೇದು ಮಾಡಲಿ. ತಾಯಿ ಕಾಳಮ್ಮಂದು ಆಶೀರ್ವಾದ ನಿಮ್ಮ ಮ್ಯಾಗ ಇರಲಿ. ನಮ್ಮೂರಾಗ ಎಷ್ಟೆಲ್ಲ ದೇವರು, ಎಲ್ಲ ದೇವರ ಆಶೀರ್ವಾದ ನಿಮ್ಮ ಮ್ಯಾಗ ಇರಲಿ. ಸೊ ನಿಮ್ಮೆಲ್ಲ ಆಶೀರ್ವಾದ ನಮ್ಮ ಮ್ಯಾಗ ಇರಲಿ ಅಂತ ನಾನು ಅದನ್ನೇ ಬೇಡ್ಕೊತೀನಿ ನೋಡ್ರಿ ಫ್ರೆಂಡ್ಸ್. ಇರೋದು 4 ದಿನ ಜೀವನದಾಗ, ಸತ್ತಾಗ ಏನೂ ಒಯ್ಯೋದಿಲ್ಲ. ಒಳ್ಳೇದು ಕೆಟ್ಟದ್ದು ಅನ್ನೋದು ಎರಡು ಇರ್ತಾರ, ಅದು ಎರಡೇ ಸಂಗಡ ಬರ್ತಾ ಇರ್ತಾವೆ. ನಾವು ಒಳ್ಳೆಯವ್ರಾಗಿ ಹೋಗ್ಬೇಕು ಹೊರತಾಗಿ ಕೆಟ್ಟದಾಗಿ ಹೋಗಂಬ್ಯಾಡ್ರಿ ಫ್ರೆಂಡ್ಸ್. ನಾಲ್ಕು ಮಂದಿದು ಬಾಯಾಗಿರಂಬ್ರಿ, ಹಲ್ಲಾಗಿರಂಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಎಲ್ಲ ದೇವ್ರುಗಳು ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಅನಿಸ್ಲತ್ತಾವರಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಯಾಕಪ್ಪ ನಾ ಅಲ್ಲಿ ಇದ್ದಿದ್ದಿಲ್ಲ ಹಿಂಗೆ ಅನ್ಸ್ಲಕತ್ತದ. ಬಟ್ ಏನು ಮಾಡಮ್ಮ, ಸಿಚುವೇಶನ್ ಮೊದಲು ಸಮಯ ಸಂದರ್ಭ ಎಲ್ಲ ಒಂದೇ ಇರಲ್ಲ ಫ್ರೆಂಡ್ಸ್. ಹೌದಲ್ಲ? ನೋಡಮ್ ನಾವು ಹೋದಾಗ ಎಲ್ಲ ಏನಾಗ್ತದ, ಏನು ಅನ್ಸುತ್ತೆ ಅಂತ ಕೇಸಿಂದ, ಓಕೆನಾ? ಇಲ್ಲಿ ನೋಡ್ರಿ, ಪಾಲ್ಕಿ ಅದ ನೋಡ್ರಿ, ಎಲ್ಲರೂ ದರ್ಶನ ಮಾಡ್ಕೋರಿ. ಭಾರಿ ಚಂದ ಅನಿಸ್ತದೆ. ಪ್ರತಿ ಒಂದು ಫೆಸ್ಟಿವಲ್ ರೀ, ಅಂದ್ರೆ ಪ್ರತಿ ಒಂದು ಜಾತ್ರೆ ಇರಲಿ ರೀ ಫ್ರೆಂಡ್ಸ, ಮತ್ತು ಯಾವುದೇ ಪೂಜಾ ಪುನಸ್ಕಾರ ಇರಲಿ, ಯಾವುದೇ ಹಬ್ಬ ಹುಣ್ಣಿಮೆ ಬರಲಿ, ನಮ್ಮ ಊರಾಗ ಇಷ್ಟು ಏಕ್ದಮ್ ಇಷ್ಟು ಚಂದ ಕಾಣಿಸ್ತದ್ರಿ ನಮ್ಮ ಊರು. ಆ ಟೈಮ್ನಾಗ ರೀ ನೋಡಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ ನೋಡಿ. ವೀರಭದ್ರೇಶ್ವರ ಗುಡಿ ಸೂಪರ್.
ನೋಡ್ರಿ ಫ್ರೆಂಡ್ಸ್, ಈಗ ನಾ ಕ್ಲಾಸಿಗೆ ಹೋಗ್ಲಿಕ್ಕೆ ರೆಡಿ ಆಗ್ಬಿಟ್ಟೆ ನೋಡ್ರಿ. ಮನೆಗಿಂದ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ನಾನು. ಬಟ್ಟೆಗಳು ನೋಡ್ರಿ, ನಾ ಇಲ್ಲಿ ನಿಂತು ಅಲ್ಲಿ ನಿಂತು ಎಲ್ಲ ಕಡೆಗೆ, ಇಲ್ಲಿ ಬಾಗಲ್ ಮ್ಯಾಗ, ಆ ರೂಮ್ನ್ಯಾಗ ಎಲ್ಲ ಕಡೆಗೆ ಹಾಕ್ಬಿಟ್ಟೆ ನೋಡ್ರಿ. ಚೀನ್ ಬರ್ಲತ್ತದ ನನಗೆ, ಕಣ್ಣಾಗ ನೀರು ನೋಡ್ರಿ. ಅಪ್ಪ, ಬರ್ರೀಗ ಕ್ಲಾಸಿಗೆ ಹೋಗಮ್, ಚಾವಿ ಇಲ್ಲದ. ನಿನ್ನೆ ಚಿಕ್ಕು ಮಿಕ್ಕು ಮುಂದೆ ಹೇಳಿರಿ, ನೀನು ಕ್ಲಾಸಿಗೆ ನಾ ಏನು ಮಾಡೀನಿ, ನಾನು ಯಾಕೋ ಫೋನ್ಪೇ ನಡಲಾಗಿತ್ತು. ನಾ ಏನು ಮಾಡೀನಿ ಗೊತ್ತಾ? ಇದೇ ಪ್ಯಾಂಟ್ ಹಾಕೊಂಡು ಹೋಗಿದ್ರಿ, ವಾಪಸ್ ಇದೇ ಹಾಕೊಂಡು, ಯಾಕಂದ್ರೆ ಬಟ್ಟೆ ಒಣಗಲಾಗ್ಯಾವ ಅಂತ ಇದಕ್ಕೆ ಹಾಕೊಂಡೆ ನಾನು. ಇದ್ರಾಗ ನಾನು 200 ರೂಪಾಯಿ ನೋಟ್ ಇಟ್ಕೊಂಡು ಹೋಗೀನಿ. ಬರೋ ಟೈಮ್ನಾಗ ಲೇಟ್ ಆಯ್ತಂದ್ರೆ ಅಲ್ಲೇ ಹೊರಗೆ ನಿಂತು ಊಟ ಪ್ಯಾಕ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಏನರ ತಿಲ್ಲಕ್ಕೆ ಇಲ್ಲಕ್ಕೆ ತೊಗೊಂಡು ಬರ್ಬೇಕಂತ ಕೇಸಿನ. ನನಗೆ ಗೊತ್ತೇ ಇಲ್ರಿ ಫ್ರೆಂಡ್ಸ. ಇದು ಅದ್ರಾಗ ಬೇರೆ ಇದು ಜೇಬ್ ಹೆಂಗದ ಗೊತ್ತದ ರೀ, ಭಾಳ ಸಣ್ಣದದ ರೀ, ಕಿಷ್ಟೇ ಜೇಬ್ ಅದ ರೀ ಇದು. ನನಗೆ ಅರುನೇ ಇಲ್ರಿ ಫ್ರೆಂಡ್ಸ, 200 ರೂಪಾಯಿ ಯಾವಾಗ ನನ್ನ ಜೇಬ್ನಾಗಿಂದ ಬಿದ್ದದ ಅಂತ ಕೇಸಿ ನನಗೆ ಒಟ್ಟ ಬಿಲ್ಕುಲ್ ಹೋಶಿಲ್ಲ. ಅಲ್ಲಿ ಕೇಳಿದ್ರಿ ಕೇಳಿದ್ರಿ ಯಾರೂ ಕೊಡಲಿಲ್ಲ. ಬಟ್ ಯಾವ್ದೇ ರೊಕ್ಕ ತಿನ್ನೋದೇನಂತ ಯಾರಿಗೂ ಏನೂ ಸಿಗಂಗಿಲ್ಲ ಹೋದಲ್ರಿ ಫ್ರೆಂಡ್ಸ್. ನನಗಿಟ್ಟು ದಿಮಾಗ್ ಖರಾಬ್ ಆಲತ್ತಿತ್ತು ರೀ, ರೇಣು ಮ್ಯಾಮ್ ಅಲ್ಲತ್ತರು मैं मिलेगा तो मैं देख ಹೆಂಗ. ಮತ್ತು CCTV ಕ್ಯಾಮ್ರಾಗಳು ರೂಮಿಗೆ ಒಂದು ಕ್ಯಾಮ್ರಾ ಅವ ರೀ. ಮತ್ತು ಮ್ಯಾಗಿನಿಂದ ನಾ ಅಂದ 200 ರೂಪಾಯಿ ಸಲುವಾಗಿ ಎಲ್ಲಿ ಕ್ಯಾಮ್ರಾ ತೆಗಸ್ಲಿ ಅಂತ ಕೇಸಿನ ಸುಮ್ಗಪ್ಪ ಬಿಟ್ರಿ ನಾ. ಇರ್ಲಾಕ್ ಬಿಡು, ಹೋಗಲಕ್ಕ ಅಂತ ಕೇಸಿನ. ಅಂದ್ರೆ ಭೀ ಹೇಳ್ದೆ ಮ್ಯಾಮ್ಗೆ, ಅಗಸ್ತ ತಳಗೆ ಎಲ್ಲರೇ ಬಿದ್ದಿತ್ತಂದ್ರೆ ಕಸದು ಗುಡ್ಸೋ ಟೈಮ್ನಾಗ ಅವ್ರು ಆಯಾ ಬರ್ತಾರಲ್ರಿ ಕಸ ಕ್ಲೀನಿಂಗ್ ಮಾಡಕ್ಕೆ. ತೋ ಅಂದೆ ಮ್ಯಾಮ್ ನಾನು, ಅವ್ರು ಬಂದಾರಂದ್ರೆ ಅವ್ರು ಕೇಳಿ ನೋಡ್ರಿ, ಸಿಕ್ಕತ್ತಂದ್ರೆ ಕೊಡು, ಇಲ್ಲ ಅಂತಂದ್ರೆ ಇರ್ಲಾಕ್ ಬಿಡು ಅಂತಂದೆ. ತೋ ಮ್ಯಾಮ್ ಠೀಕೆ ಅಂತಂದ್ರು. ತೋ ಬರ್ರಿ ಕ್ಲಾಸಿಗೆ ಹೋಗಿ ಹಿಂಗೆಲ್ಲ ಮಾಡಿ ನೋಡಿ 200 ರೂಪಾಯಿ ಕಳ್ದೀನಿ ರೀ. ಇವ್ರು ಮೂರು ಮಂದಿ ಹೇಳ್ದಂದ್ರೆ ಸಂತೋಷ ಬೈತಾನೆ, ನೀ ಬರೀ ಇಂಥವೇ ದಂಧ ಮಾಡ್ತೀನಿ ಅಂತ ಕೇಸಿನ. ಆ್ಯಕ್ಚುಲ್ದಾಗ ನಿನ್ನೆ ನಾ ಹೋಗಕ್ಕೇನು ಇದ್ದಿದ್ದಿಲ್ಲ ರೀ, ನನಗೆ ಕಣ್ಣೊಂದು ಭಾಳ ಉರ್ಲಿತಿತ್ತು. ಅಂದ್ರೆ ಭೀ ಸುಮ್ಮ ಹೋಗಲಾಕ ಬಿಡು, ಸಾಕ್ಷಿದ ಮಾಡಲ್ ಆಗ್ಬೇಕಂತ ಕೇಸಿಂದ ಹೋಗಿದ್ರಿ ನಾನು. ಇವೇಸ್ ಬಟ್ಟೆ ಹಿಂಡ್ ಹಾಕಿದ್ ನೋಡ್ರಿ ನಾವು, ಶರ್ಟ್ ಅಂಡರ್ವೇರ್ ಅದು. ಗಣಪತಿ ಕುಂದರ್ಸ್ತಾರ ನೋಡ್ರಿ ಈಗ, ಎಷ್ಟೊಂದು ಪಂಡಲ್ ಹೊಡೆದಾರಾಗ ನೋಡ್ರಿ. ನಾ ಕ್ಲಾಸಿಗೆ ಬಂದೀನಿ. हाँ, खुशबू खुशबू की तरह ही हो रही है।
एक के छह थे और जो अंजलि थी ना,
ये बस डायरी देखी है लड़की, ये बस डायरी देखी कल भी ऐसे कर ऐसे झुक के वही नंबर ही देख रही बैठ के और कुछ नहीं।
मैम पता है, वाइवा में तो मैम की गलती थी, हमारी गलती भी थी, क्योंकि इतना तो सबको पता था।
यार, बीच में कब लिया मैम ने? टेस्ट में तो आ रही थी।
नहीं, आपने
रिटर्न में कितने लगे? रिटर्न में कितने लगे दीपा अपने?
ಮ್ಯಾಮ್ ಎಲ್ಲೋ ಮಾತಾಡತ್ತಾರಿ, ಬಿಸಿ ಇರ ಸ್ವಲ್ಪ, ಆಮೇಲೆ ಮಾತಾಡ, ಫುಲ್ ಸೀರಿಯಸ್ ಅರ.
ಇವತ್ತು ನಮ್ಮ ಕಸ್ಟಮರ್ ಯಾರು ನೋಡ್ರಿ, ರೇಣು ದೀದಿ ಕಸ್ಟಮರ್. नहीं, अरे वैक्स करवाने के लिए तो आप कस्टमर बनी ना, फ्रेंड हो तो पैसे देके बनवा रही हो, फ्री में नहीं, फ्री में थोड़ी ना बने, पैसे तो दिए हो ना। मैं फ्रेंड हो कोई पर्सनल प्रोफेशनल है ना। वो कुछ लोग सोचते हैं फ्रेंड होते फ्री में कर रही है।
पैसे दो, पैसे लो।
और क्या।
ये लाइट लग रहा है, वो डार्क लग रहा है।
देखो, आपको कैसा लग रहा है जो मैंने किया अभी वैक्स?
बहुत अच्छा।
हाँ? देखो, प्रोडक्ट इनका था, फिर आपने मुझे पैसे कितने दिए?
200।
हाँ, बराबर है। हमारी मैम ने बोला ये चीज़।
ठीक है।
ये अगर प्रोडक्ट जिन उनका होता है तो पैसे उतना लेने के लिए बोला है ना, अगर हमारा रहेगा तो हमें ज़्यादा लेने के लिए बोला है।
300।
हाँ, हमारी मैम पीछे ही है, प्रूफ चाहिए तो मैम से दिलवा देंगे। ऐसे कोई फ्री में नहीं है। मेरी फ्रेंड है एकदम बेस्ट फ्रेंड, फिर भी मैं फ्री में नहीं कर रही। वो करवाने
हर बिजनेस में कोई फ्री नहीं ना, मैं करूँ ना आप करो।
हाँ।
मेरे से भी कोई काम करो, मैं भी पैसे लूंगी, आप
हाँ, बराबर, इसने सिखाया मुझे ये चीज़। पहले मैं फ्री में करती थी।
हमारे यहाँ पे ऐसे नहीं होता भाई।
पहले मैं सबको फ्री में करती थी, सब मेरे से, तुम्हें पता नहीं, सब मेरे से फ्री में।
जाओ, 10,000 दे दो।
और क्या?
10-20 बेशक कम दे दो, चलता है।
एडजस्टमेंट होता है 10।
मुझे ये शीट
पूरे पूरे सोचे फ्री में ही
यार, हम लोग का वीडियो क्यों बना रही है?
चलो भैया, देखो, आपकी वाइफ ना नाम लिखवा रही है छुप छुप के। आप घर पे ढूंढ लेना, मैं वीडियो बना के तो आपको भेज रही हूँ। देखो, यहाँ पे नाम लिखवा रही है। <laughs> देख लो भैया, जल्दी से, आपकी बहन भेज रही है आपको।
वो सामने से ही दिख रहा है।
नहीं।
ऐसे करेंगे जैसे पता
नहीं, वो उसमें एकदम बीच में सेंटर में बनवा रही है ना। भैया, मैं आपको भेज रही हूँ, आप मुझे नेक भेज देना। भैया को बोल देना नेक भेज देना, मैं क्योंकि आपकी चोरी में उनको पकड़ के दे रही हूँ। भैया देखो, मैं आपकी सिस्टर हूँ, फोन पे नंबर भेज रही हूँ, आप मुझे पैसे डाल दे रहा हूँ, आपकी बीवी की चोरी पकड़ के दे रही हूँ।
सब कुछ कहेंगे, कौन सी नई सिस्टर आ गई।
और क्या, और क्या भाई, मेरे को संतोष के अलावा सारी दुनिया में सारे मेरे भाई है। मैं मेरे अलावा उसको सारी सारी बहनें, आपको पता है नहीं। और क्या। ನೋಡ್ರಿ, ಎಷ್ಟ್ ಚಂದ ಮೆಹಂದಿ ಆಗ್ಯದ ನೋಡ್ರಿ ಈಗ. ऐसे घुमाओ, ऐसे घुमाओ।
प्रैक्टिस करके जाएगी पूरा फुल।
दीपा ने लगाया मेहंदी मेघा दी को। इधर दिखाओ, इधर दिखाओ अच्छे से। सुपर। हाँ, इसने ही लगाई, इसने ही लगाई है।
तो पूरा फिर भी एक हाथ चल रही है।
हाँ।
एक हाथ चल रही है।
वही आंख और हाथ दोनों चल रहा है उसका। ನೋಡಿ ಈಗ ವ್ಯಾಕ್ಸಿಂಗ್
यार, मैंने अपनी आंखें सौंपी है, अभी हाथ नहीं सौंपे।
बोलो। हाँ, आंखें सौंपी, हाथ नहीं सौंपी है। तो ಈಗ ನಂದು ವ್ಯಾಕ್ಸ್
इतना बड़ा टैलेंट है, एक हाथ से फोन चला सकती हूँ।
और क्या।
किसी दिन
ನೋಡ್ರಿ, ಕ್ಲಾಸ್ ಮುಗೀತು, ಈಗ ನಾನು ಮನೆಗೆ ಹೋಗ್ತೀನಿ. Ma'am, bye bye ma'am, मैं जाऊंगी, कल मिलूंगी। देखते हैं, अगर सब चीज़ें मिले तो मैं आपको कॉल कर देती हूँ फिर, वरना परसों वरसों देख लेते हैं। ಬಾಯ್. ನೋಡ್ರಿ, ನಾ ಈಗ ಮನೆಗೆ ಬಂದೀನಿ. ನಾ ಬರತನ ಇಲ್ಲಿ ನೋಡ್ರಿ, ಮಿಕ್ಕಣ ಮಸ್ತನತ ಸ್ನಾನ ಮಾಡಿ ಊಟ ಮಾಡ್ಕೊಂಡು ಕುಂತಾನ್ರಿ ಅವ. ಪಲ್ಯ ಚಪಾತಿ ಎಲ್ಲ ಇತ್ತಲ್ರಿ, ರಾಜಗಿರಿ ಪಲ್ಯ ಚಪಾತಿ.
ನಾಳೆಗೆಲ್ಲ 10 ರೂಪಾಯಿ ಕೊಡು ಮ್ಯಾಮ್ ಅಂತ. ಯಾಕಂದ್ರೆ ನಂದೆಲ್ಲ ಅಸೈನ್ಮೆಂಟ್ ಆಗ್ಯಾವಲ್ಲ, ತೋ ಫೈಲ್ಸ್ ಜೊತೆ ಅವ್ರು ಅಸೈನ್ಮೆಂಟ್ ಭೀ ಕೊಡ್ತಾರೆ ನಾಳೆ.
ಆಯ್ತು ಆಯ್ತು. ಬಂದೀನಿ ಸೀದಾ. ಎಲ್ಲಕ್ಕಿಂತ ಫಸ್ಟ್ ಬ್ಯಾಳಿನೇ ಇಟ್ಟಿನ ನೋಡಿ, ಯಾಕಂದ್ರೆ ನೆನೆ ಇಟ್ಟು ಹೋಗಿದ್ರಿ ನಾನು ತೊಗರಿ ಬ್ಯಾಳಿ. ಸೊ ಅದಕ್ಕೆ ಚಂದನತ್ತ ಈಗ ಏನು ಮಾಡೀನಿ ಅಂದ್ರೆ ಕುಕ್ಕರ್ದಾಗ ಹಾಕಿ ಕುದ್ಸಕ್ಕೆ ಇಟ್ಬಿಟ್ಟಿನಿ.
ಕೌ ಫೈಲ್ ಅವು, ಕೌ ಬಿ ಫೈಲ್, ಕೌ ಫೈಲ್ಸ್.
ಅಂಕಲ್ ಅವಲ್ ಫೈಲ್ಗಳು ಅವು ಭೀ ಯೂಸ್ ಮಾಡ್ಬೋದು ಆರಾಮ್ಸೆ.
ಮತ್ತೆ ಅವು ಏನೋ ಸ್ಟ್ಯಾಂಪ್ ಅಂತ ಏನೋ.
ಕಂತವ್ಯ ಅವ, ಕಂತವ್ಯ ನೋಡಮ್ ನಿಂದ್ರ. ಈಗ ಚಿಕ್ಕಣ್ಣನು ಬಂದಾನ, ಅವನು ಸ್ನಾನ ಮಾಡ್ತಾನ. ರೈಸ್ ಅದ ರೀ, ಹೆಂಗ ರಾತ್ ಸಂಜೆ ಮಾಡಿದ್ದು ಅಂತೂ ಗರಂ ಮಾಡಿಬಿಡ್ತೀನಿ. ಮಸ್ತನತ್ತ ಬ್ಯಾಳೆ ಸಾರ ರೈಸ್ ಊಟ ಮಾಡಿ ಕೆಸೇನು ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಡ್ತೀವಿ ನೋಡ್ರಿ ಎಲ್ಲರೂ. ಹೋದಿಲ್ಲಪ್ಪ, 2 ಆಲಕತ್ತದ ರೀ ಟೈಮ್. ಯಾಕಂದ್ರೆ ಟೈಮ್ ಐತೆ, ಯಾಕಂದ್ರೆ ವ್ಯಾಕ್ಸ್ ಅದು ಎಲ್ಲ ಮಾಡಿಸ್ಲತ್ತಿದ, ಹಂಗಂತ ಕೆಸೇನ ಟೈಮೇ ಆಯ್ತು.
ನೀ ಜಾಸ್ತಿ ಲೇಟ್ ಬರಲಾಗಿದ್ದೇನ?
ಹ್ಞೂ ನೋಡು, 2 ದಿನ ಆಯ್ತು ಇಷ್ಟು ತಲೆ. ನಿನ್ನಂತೂ 2:30 ಬಂದೀನಿ ಮನೆಗೆ. ಜಲ್ದಿ ಬರಾಮಪ್ಪ, ಹೌದಿಲ್ಲ? ಎಲ್ಲರೂ ಲೇಟೇ ಅಲ್ಲತ್ತಾರೆ, ಎಲ್ಲರೂ ಮನೆಗೆ ಹೋಗ್ಲಿಕ್ಕೆ, ಯಾಕಂದ್ರೆ ಎಲ್ಲರದು ಕ್ಲಾಸ್ ನಡ್ದವಲ್ಲ, ಅದಕ್ಕೋಸ್ಕರ.
ಚೆಕ್ ಮಾಡು.
ಅದು ಬೇಡ, ಆಮ್ಯಾಗ. ಈಗ ತೆಗಿಬೇಡಿ, ಈಗ ಎಲ್ಲ ಸಂಜೆಗೆ. ಈಗ ಏನು ಚಿತ್ರ ಪಿತ್ರ ಮಾಡಬೇಡಿ ನಿಮಗೆ. ವಾ, ಏನಿಂದ್ರ ನಿಮ್ಗೊಂದು ವಿಡಿಯೋ ತೋರಿಸ್ತೀನಿ ಕನ್ನಡದಾಗ. ದರ್ಶನ್ ಅವ್ರದ್ದು ಒಂದು ಇದು ಬಂದದ.
ಫ್ರೆಂಡ್ಸ್, ಈಗ ಮಮ್ಮಿ ಬ್ಯಾಳೆ ಸಾರು ಮಾಡ್ಲತ್ತಾಳ.
ಅಲ್ಲಿ ಹೊರಗೆ ನೋಡಲ್, ಮಳಿ ಹೊಂಟದ.
ಚಿಟಿ ಚಿಟಿ ಮಳಿ ಹೊಂಟದ ನೋಡ್ರಿ.
ಮುಂಜೆ ಹಿಡಿದು 5 ನಿಮಿಷ ಬರ್ತದ, 5 ನಿಮಿಷ ಹೋಗ್ತದ, 5 ನಿಮಿಷ ಬರ್ತದ, 5 ನಿಮಿಷ.
ಕಾಣಿಸ್ಲಿಲ್ಲ ಆಗ್ಯದ.
ಕಲ್ ನೋಡಗ, ಕಲ್.
ಇಲ್ಲ, ಕ್ಯಾಮ್ರಾದಾಗ ಕಾಣಿಸಲಾಗ್ಯದ.
ಇಲ್ಲಿ ಕಾಣಿಸ್ಲತ್ತದ ನೋಡಗ.
ನಿಂದರಿ, ನಿಂದ ನಿಂದರ್. ಮಳಿ ಮಳಿ ಮಳಿ. ಹಾ, ಈಗ ಕಾಣಿಸ್ಲತ್ತಿರ್ಬೇಕು ನೋಡ್ರಿ. ಧ್ಯಾನ್ಸ ನೋಡ್ರಿ, ವೈಟ್ ವೈಟ್. ಈಗ ನೋಡ್ರಿ, ಮಮ್ಮಿ ಬ್ಯಾಳೆ ಸಾರು ಮಾಡ್ಲತ್ತಾಳ. ಅಪ್ಪೋ ನೋಡ್ರಿ, 1, 2, 3 start. Experiment number 1. ಅಪ್ಪೋ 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 ಅಪ್ಪೋ. ಎಸ್, ಆಯ್ತು ನೋಡ್ರಿ.
ಎಷ್ಟೊಂದು ಕಾಣಿಸ್ಲತ್ತದ ನೋಡಿ ಬ್ಯಾಳಿ. ಜರಾ ಹೊತ್ತು ಐತಿ. ಸೀಟಿನಿ ಹೊಡೆಯಲಾಗ್ಯದ ಯಾಕೋ ಕುಕ್ಕರ್ದ.
ನೀರ್ದಾಗ ಅದು ಹಾಕ್ತಾರಲ್ಲ ನೈಟ್ರೋಜನ್. ನೀರ್ದಾಗ ನೈಟ್ರೋಜನ್ ಹಾಕ್ದಾರ ರಿಯಾಕ್ಷನ್ ಆಗ್ತದ.
ನೋಡ್ರಿ, ಈಗ ನಾವು ಊಟ ಮಾಡಕತ್ತೀವಿ. ರೈಸ್ ಅದ ರೀ, ಉಪ್ಪಿನಕಾಯಿ, ಮತ್ತಂದ್ರೆ ನೋಡ್ರಿ ಇಲ್ಲಿ ಬ್ಯಾಳಿ ಸಾರು ಮಾಡ್ಕೊಂಡೀನಿ ರೀ ನಾನೀಗ. ಬರ್ರಿ, ಈಗ ಊಟ ಮಾಡಮ್ರಿ ಫ್ರೆಂಡ್ಸ್. ಎಕ್ದಮ್ ಮಸ್ತ್ ಅನ್ನತ್ತೆ. ಎಕ್ದಮ್ ಜಲ್ದಿ ಸಾರು ಮಾಡಿಟ್ಟಿನಿ. ಇಲ್ಲಿ ನೋಡ್ರಿ, ಇಬ್ರು ಸಾಬರ್ ಕೂತಾರ ನೋಡ್ರಿ, ಏನೋ ಫೈಲ್ ಅದು ಇದು ಅನ್ಕೋತ ಏನೇನೋ ಮಾಡೋರ ಅಂತಾರೆ. ಏ, ಟ್ಯಾವೆಲ್ ಎಲ್ಲದ ಅದು ಗೊತ್ತದ ನಿನಗೆ? ಅಕ್ಕ, ಟ್ಯಾವೆಲ್ ಎಲ್ಲಿ ಇಟ್ಟಿದ್ದು?
करने को दिया था। उठा उठा उसे।
मैंने नहीं किया।
वापस फाइल गिरा दी।
ಬರ್ರಿ ಬರ್ರಿ, ಈಗ ಊಟ ಮಾಡಮ್ ಬರ್ರಿ. ಊಟ ಹಾಕ್ಲಿಕ್ಕೆ ಕೊಡ್ಲತ್ತೀನಿ, ಬರ್ರಿ ಅಮ್ಮ, ಊಟ ಮಾಡಮ್ ಬರ್ರಿ.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮಿ. ಮಮ್ಮಿ ನನ್ನ ಫೇವ್ರೇಟ್.
ಬಾಯಿ ನೀರು ಹೊಂಟದ ಏನು? ಫೇವ್ರೇಟ್ ಅಂತ ಅಲ್ಲೇ ಸ್ಟಾಪ್ ಆಯ್ತು ಗಾಡಿ.
ಅನ್ನ ಸಾರು ಮಾಡ್ಯಾಳ.
ಅವನಿಗೆ ಬ್ಯಾಳಿದಾಗ ಜಾಸ್ತಿ ಖಾರ ಹಾಕ್ಬಾರ್ದಂತೆ, ಸಪ್ಪಗಿರ್ಬೇಕಂತ.
ಏ, ಇಲ್ಲ, ಸಪ್ಪಾಗಿಲ್ಲ, ಜರ ಇರ್ಬೇಕೆ.
ಬಟ್ ಪಾಣೆ ಹೊಡೆದಿರ್ಬೇಕು ಅವನಿಗೆ.
बस बस बस। वो मुझे वो नहीं होती कार्टून में।
ನಮ್ಮ ಮಮ್ಮಿಗೆ ಲೇಡ ದೀದಿಗೆ ಆಯಿಲ್ ಹಚ್ಲತ್ತಾಳ.
ನೋಡ್ರಿ, लिडिया ना सेम पेशेंट, हम दोनों सेम पेशेंट है। हम दोनों साथ में ही उठती है और हम दोनों साथ में सोती है, फिर साथ में ही उठती है उनके। हाँ लिडिया?
हाँ।
तू भी स्कूल से आने के बाद 4 बजे तू भी सोती है, 4 बजे हम भी सोते हैं। इस टाइम तू भी उठते, इस टाइम हम भी उठते हैं।
मैं एक बार सो गई, फिर उठ गई, फिर सो जाती, पता नहीं क्यों।
हाँ, सेम सीन है दोनों का। ऐसा हो गया कि एक दूसरे के हितैषी बन गए दोनों हैं। तू मेरा सुन, मैं तेरा सुनूंगी, वो वाला है। चलो, एटलीस्ट इतना तो है, है ना?
हाँ।
कुछ लोगों में वो भी नहीं है, हाँ? कुछ लोग है कि काम कुम करवा के भाग जाते हैं। कुछ लोग तो जब अपना मतलब खत्म हो जाता है। तू उनकी तरह मत करियो, नहीं तो तुझे मैं बहुत मारूंगी, तू छोटी है।
मैंने तो बोल दिया था भाई।
ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಕಾಫಿ ಮಾಡ್ಲಕತ್ತೀನಿ ನೋಡ್ರಿ. ಚಿಕ್ಕು, ಮಿಕ್ಕು, ನಾನು, ಅನ್ಮೋಲ್ ಸಲುವಾಗ. ಅನ್ಮೋಲು ಬಂದನ. ಏನೋ ಇಬ್ರು ಕಲ್ಕಿಸ ಹೊರಗೆ ಏನೋ ಡಿಸ್ಕಷನ್ ಮಾಡತ್ತಾರ ಸೀರಿಯಸ್ ಆಗಿ. ಪ್ಲಸ್ ಅಂದ್ರೆ ನೋಡ್ರಿ, ಈಗ ಇಲ್ಲಿ ಭಾಂಡೆ ನೋಡ್ರಿ, ಈಗ ನಮ್ಮ ಮನ್ಯಾಗ ವಾಪಸ್ ಭಾಂಡೆಗಳು, ಈಸ್ ಭಾಂಡೆಗಳು ಆಗ್ಯಾವ ನೋಡ್ರಿ. ನನ್ನ ಮುಖ ನೋಡ್ರಿ ಫ್ರೆಂಡ್ಸ್, ಹೆಂಗಾಗ್ಯದ ವಾಪಸ್. ಕಣ್ಣು ಉಬ್ಬಿ ಕಣ್ಣು ಉರ್ಲಿಕತ್ತದ್ರಿ ನಂದು. ನಾ ಹೇಳತ್ತಿಲ್ರಿ, ನನಗೆ ಸಂಜೆ ಆದ್ರೆ ನನಗೆ ಆರಾಮ್ ತಪ್ತದ್ರಿ ಫ್ರೆಂಡ್ಸ. ಎಲ್ಲರೂ ಎಲ್ಲ ಥರ ಗಾಳಿ ಆಗ್ಯದ, ಅದು ಆಗ್ಯದ, ಇದು ಆಗ್ಯದ ಅಂತ. ನಮಗೆ ಏನು ಗಾಳಿ ಆಗ್ತದ ಹೇಳಿ ನೋಡಮ್ರಿ. ನಾ ಎಷ್ಟು ಇದಕ್ಕೆ ನಂಬಬಾರ್ದು ಅಂತೀನಿ, ಒಂದೊಂದು ಸಲ ನಂಬಂಥ ಸಿಚುವೇಶನ್ ಒಮ್ಮೊಮ್ಮೆ ಬಂದ್ಬಿಡ್ತಾವೆ ನೋಡ್ರಿ ಫ್ರೆಂಡ್ಸ್. ರಾತ್ರಿ ಬಗನ ತ್ರಾಸ ತೋತೀನಿ ಈಗ ನಾ ಮುಂಜಾನೆ ತನ. ಮತ್ತು ಮುಂಜಾನೆ ಮತ್ತೆ ಚಂದ ಆಗ್ಬಿಡ್ತೀನಿ, ಮತ್ತು ಸಂಜೆ 4-5ರಿಂದ ಮತ್ತೆ ಸ್ಟಾರ್ಟ್ ಆಗ್ಬಿಡ್ತದ್ರಿ ನನಗೆ ರೀ. ಮೂಗ್ ಅನ್ನೋದ್ರಿ ಹಿಂಗೆ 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 ಮಾಡ್ಬೇಕು ಹಂಗೆ ಅನಿಸ್ಲತ್ತದ ನೋಡ್ರಿ ಫ್ರೆಂಡ್ಸ. ಬಾ ಖತರ್ನಾಕ್ ಸಿಚುವೇಶನ್ ಅದ. ಮಳಿ ಬಂದ್ ಬಂದ್ ಬಟ್ಟಿ ಒಣಗಲಾಗ್ಯಾವ. ಹಾಲತ್ ನೋಡಿದ್ರೆ ಹಿಂಗ. ಸಂತೋಷ್ ರಾತ್ರಿ ಲೇಟಾಗಿ ಬರ್ಲತ್ತಾರ ಮಳಿ ಕಾಲಾಗ. ಎಲ್ಲ ಭಾಳ ಖರಾಬ್ ಅದ ನೋಡ್ರಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ. ಖರೆ ಹೇಳ್ತೀನಿ ರೀ, ಭಾಳ ಸಾಕಾಗ್ಯದ ನೋಡ್ರಿ, ಖರೆ ಹೇಳತ್ತೀನಿ.
ನೋಡಿ ಫ್ರೆಂಡ್ಸ್, ನನ್ನ ದೋಸ್ತರು ಬಂದಾರ, ಸ್ಕೂಲ್ ಫ್ರೆಂಡ್ಸ್ ಬಂದಾರ. ಅದಕ್ಕೆ ಮಮ್ಮಿ ಕಾಫಿ ಮಾಡ್ಲತ್ತಾಳ. ಮಮ್ಮಿ.
ಅದಕ್ಕೆ ಇನ್ನೊಂದ್ ಜರ ಜಾಸ್ತಿ ಮಾಡತ್ತೀನಿ. ಒಂದ್ ಪ್ಲೇಟ್ ಚಿಪ್ಸ್ ಹಾಕವು. ಮೂರ್ ಚಿಪ್ಸ್ ತಗೊಂಬಂದ ನೋಡ್ರಿ ಈಗ. ಮೂರು ಬೇರೆ ಬೇರೆ ಅವೇನು?
ಹಾ. ನೋಡ್ರಿ ಫ್ರೆಂಡ್ಸ್, ಸ್ಕೂಲ್ ಫ್ರೆಂಡ್ಸ್ ಅರ ಅನ್ಮೋಲ್ ಸಿಂಗ್, ಆಯುಷ್ಮಾನ್.
शक्ल तो दिखा दे, शक्ल तो दिखा दे, शक्ल तो दिखा दे, शक्ल तो दिखा।
उसके हाथ पकड़ तो उसका सिर पकड़। हाँ अम्मा।
ये देखिए, देखो।
ನೋಡ್ರಿ, ಈಗ ಮಮ್ಮಿ ನಮ್ ಸಲ ಕಾಫಿ ತಂದಳ.
बैठ जाओ आशीष, आप भी बैठो, उधर बैठ जाओ। यश, आप बैठो।
अनमोल बैठ, ऊपर होके, ऊपर होके बैठ, छोड़ उसको। आप बैठो, अच्छे से बैठो, बैठ के खाओ सारे।
ತಿನ್ನಂ ಬರ್ರಿ, ಮತ್ತು ಕಾಫಿ ಕೂಡ ಮೇ. ನೋಡಿ ಫ್ರೆಂಡ್ಸ್, ಮಮ್ಮಿ ಹಿಟ್ಟು ನಾದ್ಲತ್ತಾಳ.
ಗಣಪತಿ ಬಪ್ಪ ಮೋರ್ಯ, ಮಂಗಲ್ ಮೂರ್ತಿ ಮೋರ್ಯ. ಗಣಪತಿಗೆ ಒಯ್ಲತ್ತಾರ ನೋಡ್ರಿ.
ಮಮ್ಮಿಗೆ ಹೀರಿಕಾಯಿ ಕಟ್ ಮಾಡ್ಲತ್ತಾಳ.
ನೋಡಿ ಫ್ರೆಂಡ್ಸ್, ಮಮ್ಮಿ ಬಾಂಡೆ ತಿಕ್ಲತ್ತಾಳ ಮತ್ತು ತೊಳೆಲಿತ್ತಾಳ ಬಿ. ಈ ಕಡೆ ಬಾಂಡೆ ಅವ ಮತ್ತು ಆ ಕಡೆ ಬಿ ಅವ. ಮಮ್ಮ, ಇನ್ನ ಅವ ಏನು? ಇನ್ನ ಅವ ಬಾಂಡ್ಯ?
ಇಲ್ಪ, ಅವಿಸು ಇವಿಸವ.
ಅಪ್ಪು.
ಈಗ ನೀವು ಸರ ಸರ ಭಾಂಡೆ ತೊಳೆದು ನೋಡ್ರಿ ಫ್ರೆಂಡ್ಸ್. ಒಂದ್ ಕಡೆ ಹೀರಿಕಾಯಿ ಪಲ್ಯ ಮಾಡ್ತೀನಿ, ಒಂದ್ ಕಡೆ ಚಪಾತಿ ಮಾಡ್ತೀನಿ. ಯಾಕಂದ್ರೆ ಇನ್ನೊಂದ್ ಸ್ವಲ್ಪ ರೈಸ್ ಅದ ರೀ, ಮತ್ತಂದ್ರೆ ಬ್ಯಾಳಿ ಸಾರುನು ಅದ ರೀ. ಸೊ ಇನಫ್ ಆಗ್ಬಿಡ್ತಾ ಚಿಕ್ಕು ಮಿಕ್ಕು. ಇದಿಷ್ಟು ಮಾಡತನ ಇಬ್ರು ನೀವು ಬಡ ಬಡ ಕೆಲಸ ಮಾಡ್ಕೋರಿ, ಓಕೆನಾ?
ಹ್ಮ್.
ಹೀರಿಕಾಯಿ ಪಲ್ಯ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್ ನಾ ಈಗ.
ರಿಯಾಕ್ಷನ್ ಆಯ್ತು.
ಹಿಂಗೆ ಮಾಡ್ಬೇಡ ಚಿಕ್ಕು, ನಾವೇನು ಹುಡುಕಿ ನೋಡಿ ಚಿಕ್ಕು, ಹಿಂಗೆ ಮಾಡಿ.
ಇಲ್ಲ ನೋಡಿ, ರಿಯಾಕ್ಷನ್ ಆಗದ್ ನೋಡಿ.
ನೋಡ್ರಿ ಫ್ರೆಂಡ್ಸ್, ಈಗ ಇಷ್ಟು ಭಾಂಡೆ ತೊಳ್ಕೊಂಡು ನೋಡಿ, ಸಿಂಕ್ ಇಷ್ಟು ಚಂದ ಸಾಫ್ ಆ್ಯಂಡ್ ನೀಟ್ ಮಾಡ್ಕೊಂಡ್ಬಿಟ್ಟಿನಿ. ಇದಿಷ್ಟು ಪಲ್ಯ ಮಾಡಿ ಸ್ನಾನ ಮಾಡ್ಕೋತೀನಿ ರೀ. ಇನ್ನೊಮ್ಮೆ ಯಾಕೋ ನನಗೆ ಬುಕ್ಕು ಧಗರ್ದಂಗೆ ಆಗ್ಲಕತ್ತದ್ರಿ ನನಗೆ. ಸೊ ವಾಪಸ್ ಎದೆ ನೈಟಿ ಹಾಕೊಂಡು ನಂಗೆ ಒಂಥರ ಅಜೀಬ್ ಅನ್ಸ್ಲತ್ತದ. ಈಗ ಫಸ್ಟ್ ಸ್ನಾನ ಮಾಡ್ಕೋತೀನಿ, ಆಮೇಲೆ ಚಪಾತಿ ಮಾಡ್ತೀನಿ ಫ್ರೆಂಡ್ಸ್. ಬಾ ಉಬ್ಬಾರದಿಲ್ಲ ಚಿಕ್ಕ, ಮಳಿನೂ ಹೊಂಟದ, ಉಬ್ಬಾರ ಅಂದ್ರೆ ಉಬ್ಬಾರ ಆಲತ್ತದ್ರಿ. ಇದಿಷ್ಟು ಫ್ರಿಜ್ನಾಗ ಇಡು ಮಮ್ಮ.
ನೋಡ್ರಿ, ಈಗ ಹೀರಿಕಾಯಿ ಪಲ್ಯ ರೆಡಿ ಆಗ್ಲಕತ್ತದ. ಮಸ್ತನತ ಎಕ್ದಮ್ ಚಂದ, ಎಕ್ದಮ್ ಟೇಸ್ಟಿ ಟೇಸ್ಟಿ ಸ್ಮೆಲ್ನು ಚಂದ ಹೊಂಟದ ಇದ್ರದ್ದು. ಇವು ಎಳಕಿದ್ದು ಅದಕ್ಕೆ ಮ್ಯಾಗಿಂದ ಇದು ಸೊಪ್ಪಿ ಅದಲ್ಲಿ ನಾನು ತೆಗ್ದಿಲ್ಲ ನೋಡ್ರಿ ಫ್ರೆಂಡ್ಸ್. ಏ ಚಿಕ್ಕು, ಇದು ಚಂದನತ್ತಿಗೆ ರೆಡಿ ಅಲ್ರಿ. ಆಮ್ಯಾಗ ಏನು ಮಾಡ್ತೀನಿ, ಇದ್ರಾಗ ಎಲ್ಲ ಆದ್ಬೇಕು ಇದ್ರಾಗ ಕೊತ್ತಂಬರಿ ಮತ್ತೊಂದು ಶೇಂಗಾ ಹಿಂಡಿ ಹಾಕ್ತೀನಿ ರೀ. ಈಗ ಸ್ನಾನ ಮಾಡ್ಕೊಂಬರ್ತೀನಿ ಜಲ್ದಿ. ಇದು ತಾನೇ ನೀರು ಬಿಡುತ್ತದೆ ನೋಡ್ರಿ, ನಾ ಏನೂ ನೀರು ಹಾಕಿಲ್ಲ, ಏನಿಲ್ಲ. ಇಲ್ಲಿ ನೋಡ್ರಿ, ಈಗ ಇಲ್ಲಿ ಏನು ಮಾಡತ್ತಾನ ನೋಡ್ರಿ ಯಶ್ ಕುಮಾರ್. ಓ ಯಶ್ ಕುಮಾರ್ ತಳವಾರ್, ಏನು ನಡ್ಸಿರಿ? ನೋಡ್ರಿ, ನಾನು ರೇಣು ಮ್ಯಾಮ್ ಜೊತೆ ಮತ್ತಂದರ ಆಂಟಿ ಜೊತೆ ಮಾತಾಡತ್ತಿದ್ದೆ, ಕಾಜಲ್ ಅವ್ರ ಮಮ್ಮಿ ಜೊತೆ ರೀ. ನಾಳೆಗೆ ಸ್ವಲ್ಪ ವಿಡಿಯೋ ಶೂಟ್ ಅದು ಮಾಡೋದ ಮ್ಯಾಮ್ ಅಂದ್ರು, ನಿನ್ ಮ್ಯಾಗೆ ಮಾಡ್ತೀವಿ ನಾಳೆ ಮೇಕಪ್ ವಿಡಿಯೋ ಅಂತ ಕೇಸಿನ. ಇಲ್ಲ ಚಿಕ್ಕ, ಅದರ ಡಿಸ್ಕಷನ್ ನಡ್ಸಿದ್ವಿ ನಾವು. ಈಗ ಎರಡು ರೊಟ್ಟಿ ಮಾಡ್ಯಾನ್ರಿ ಫ್ರೆಂಡ್ಸ್. ಈಗ ಹಿಟ್ಟಿಲ್ ತಂದ್ ಕೇಸಿನ ಇಲ್ಲಿ ಇಟ್ಟಿನಿ. ಈಗ ಇಲ್ಲಿ ನೋಡ್ರಿ, ಈಗ ಆ ಧಾಬಾದಾಗ ಮಾಡ್ದಾಗ ಮಾಡಿದಲ್ ಚಿಕ್ಕಿ. ಮ್ಯಾಗಿನ ನಿಂತ ಎಕ್ದಮ್ ಬಿಳಿ ಬಿಳಿ, ತೆಳಗಿನ ನಿಂತ ಎಕ್ದಮ್ ಕರ್ಕರ್ರಾಗ.
ये वाला तो पहला है, ये वाला तो बताओ, ये वाला।
ಇಲ್ಲಿ ನೋಡ್ರಿ ಈಗ ಹಿಟ್ಟು ನೋಡ್ರಿ, ಈಗ ಹಿಟ್ಟು ಎಷ್ಟು ಹಾಕ್ಯಾನ್ರಿ ಈಗ. ನಿಮ್ಮ ಮಾಯಿ ಮುತ್ಯಾಗನು ಕಳಿಸ್ತೀನ. ಈಗ ಸಾಕು, ಈ ಕಡೆ ಬಾಯಿನ ರಾಜ್ಕುಮಾರ. ಸಾಕು ಸಾಕು, ಅವು ಎರಡು ಮಾಡಿದಲ್ಲ ಸಾಕು. ನಾವೊಂದು ನಿಮ್ಮ ಪಪ್ಪ ಒಂದು ಉಣ್ತೀವಿ ಬಿಡು, ಸಾಕು.
ನಾವೇನು?
ನಾ ಮಾಡ್ಲತ್ತೀನಿ, ಬಾ ಬಾ ಅಮ್ಮ, ಈ ಕಡೆ ಬಾ. ಬಿಡು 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 ಬಿಡು, ಬೇಡ ಈಗ ಸಾಕು, ಈಗ ಸಾಕು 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 ಸಾಕು. ಇಷ್ಟು ಮಾಡಿದಿಲ್ಲ ಸಾಕು.
काम के बीच में नहीं करते।
Thank you. ಇಷ್ಟೇ ಮಾಡೋದು ಕಲ್ತಿದ್ದಲ್ಲ ಸಾಕು ತಗೋಪ್ಪ. Good good, very good. ನನ್ನ ಮಕ್ಕಳು ಎಷ್ಟು ಹುಷಾರಾರ ನೋಡ್ರಿ ಫ್ರೆಂಡ್ಸ್.
ಈಗ ನೋಡ್ರಿ, ನನ್ ಕೆಲಸ ಮಮ್ಮಿಗೆ ಸಿಕ್ಕದ.
ನಿನ್ ಕೆಲಸ ನನಗೆ ಸಿಕ್ಕ್ಯದ, ನನ್ನ ಕೆಲಸ ನಿನಗೆ ಸಿಕ್ಕಿತ್ತು. ಅದೆಲ್ಲ ಚಂದ ಮಾಡ್ಯಾನ್ರಿ ಫ್ರೆಂಡ್ಸ್, ರೊಟ್ಟಿ ಎಕ್ದಮ್ ಚಂದ ಮಾಡ್ಯಾನ. ರೇಣು ಮ್ಯಾಮ್ ಜೊತೆ ಮಾತಾಡತ್ತಿದ್ವಿ, ಸೀರೆಗಳು ಡಿಸ್ಕಷನ್ ನಡೆದಿತ್ತು. ನಾಳೆಗೆ ಅವರು ನನಗೆ ಮೇಕಪ್ ಅದು ಮಾಡ್ತೀನಿ ಅಂತಂದಾರ, ಅಥವಾ ಅದರದೇ ಯಾವ ಮೇಕಪ್ ಏನು ಅಂತ ಕೇಸಿ ನಿಮಗೆ ನಾನು ನಾಳೆಗೆ ಹೇಳ್ತೀನಂತ್ರಿ. ದೇವ್ ಮಾಡ್ತಾರಂತ ನೋಡ್ರಿ. ಬಟ್ ನನ್ನ ಮಕ್ಕಳು ಇಷ್ಟು ಜಲ್ದಿ ದೊಡ್ಡೋರ್ ಆತಾರ ಅಂತ ಕೇಸಿ ನಾನು ಕನಸ್ನಾಗೂ ತಿಳ್ಕೊಂಡೆ. ಹುಡುಗಿಯರೇ ನಾಚ್ಕೋತಾರ ರೊಟ್ಟಿ ಮಾಡ್ಲಕ್, ಪಲ್ಯ ಮಾಡ್ಲಕ್ ಒಲ್ವಲ್ ಅಂತ. ಒಂದೊಂದ್ಸಲ ನಾನೇ ನಮ್ಮ ಮಮ್ಮಿ ಪಪ್ಪಾಗ ಮಾಡಿಲ್ಲ ಚಿಕ್ಕು, ನಿನ್ನಷ್ಟಿದ್ದಾಗ ಏನೂ ಮಾಡ್ಕೊಟ್ಟಿಲ್ಲ.
वो सतयुग थे, कलयुग है।
ಹೌದು ನೋಡ್ರಿ, ಬಟ್ ನನ್ನ ಮಗ ಮಾಡ್ದನ್ರಿ ಈಗ, ಭಾಳ ಖುಷಿ ಅಲ್ಲತ್ತದ್ರಿ ನನಗೆ.
फर्स्ट टाइम, प्रॉमिस, पहली बार में बनाया मैंने तो खतरनाक शेप में।
ಸೂಪರ್ ಸೂಪರ್.
पेंटागन आ गया, पेंटागन। वन हेक्सागन, वन पेंटागन।
ಪರವಾಗಿಲ್ಲ ನಡೀತದ.
डेकागन।
ನೋಡ್ರಿ, ನಾವೀಗ ಊಟ ಮಾಡಕತ್ತೀವಿ. ಊಟದಾಗ ನೋಡ್ರಿ ಮಸ್ತನತ ಬಿಸಿ ಫುಲ್ಕೆ ಮಾಡೀವಿ. ನಮ್ಮ ಚಿಕ್ಕಣ್ಣನ ಚಪಾತಿ ನೋಡ್ರಿ ಫ್ರೆಂಡ್ಸ. ಈಗ ಒಂದು ಉಂಡಾರವ್ರು ಇಬ್ರು ಕಲ್ತ್ ಕೇಸಿ ಏನ್ರ ಒಂದು ಇಟ್ಟಾರ ನಮ್ಮಿಬ್ಬರಿಗೆ ಅರ್ಧ ಅರ್ಧ. ಮತ್ತಂದ್ರೆ ಈಗ ಹೀರಿಕಾಯಿ ಪಲ್ಯ ಮಾಡ್ಕೊಂಡು ನೋಡ್ರಿ ನಾನು. ಮತ್ತಂದ್ರೆ ರೈಸ್. ತೊಬರ್ರಿ, ಈಗ ಊಟ ಮಾಡಮ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ, ಊಟ ಅದು ಎಲ್ಲ ಇತ್ತು. ಸ್ನಾನ ಅದು ಮುಗಿಸ್ಕೊಂಡು ಗೆಸ ಶಿಸ್ತನತ ಊಟ ಮಾಡ್ಕೊಂಡು ನೋಡಿ. ಬಿಸಿ ಬಿಸಿ ನೀರು ಹಾಕೊಂಡೇನು ಅಂದ್ರೆ ಭೀ ನೆಗಡಿ ಹೋಗಲಾಗ್ಯದ. ಇನ್ನು ಅವನ ಏನು ಆಲತ್ತದೇನೋ ಗೊತ್ತಾಗಲಾಗ್ಯದ ನೋಡ್ರಿ.
ತೋ ಇವತ್ತಿನ ಬ್ಲಾಗ್ ಮಸ್ತ್ ಅದ, ಎಲ್ಲರೂ ಕಂಟಿನ್ಯೂ ಆಗಿ ನೋಡಿರ ಅಂತ ಕೇಸಿ ನನಗೆ ಅನ್ಸತ್ತ. ಎಲ್ಲರಿಗೂ ವಿಡಿಯೋ ಇಷ್ಟ ಐತೆ, ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಮಾಡಮ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.